ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಕಣವಾಗಿದೆ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಶ್ರೀರಾಮುಲು ಸೋಲಿಸೋಕೆ ಬಳ್ಳಾರಿಯ ತ್ರಿಮೂರ್ತಿಗಳಿಗೆ ಡಿಕೆಶಿ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಬಳ್ಳಾರಿ ಕ್ಷೇತ್ರವನ್ನ ಗೆಲ್ಲಿಸಬೇಕು ಅಂತ ಡಿಸಿಎಂ ಡಿಕೆಶಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೂವರು ಸಚಿವರಿಗೆ ಮೌಖಿಕವಾಗಿ ಡಿಕೆಶಿ ಈ ಒಂದು ಸೂಚನೆಯನ್ನ ನೀಡಿದ್ದಾರೆ. ಸಚಿವರಾದಂತ ನಾಗೇಂದ್ರ, ಜಮೀರ್ ಅಹಮದ್, ಸಂತೋಷ್ ಲಾಡ್ಗೆ ಈ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಮೂರ್ ಜನ ಸಚಿವರಿದ್ರು, ಗೆಲ್ದೇ ಇದ್ರೆ ಬಹಳ ಮುಜುಗರ ಆಗತ್ತೆ. ಒಬ್ರಲ್ಲ ಇಬ್ರಲ್ಲ, ಮೂರ್ ಜನ ಇದ್ದೀರಾ ಕಾಂಗ್ರೆಸ್ನವರು ಅಂತ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲಲೇಬೇಕು, ಇದು ಪ್ರತಿಷ್ಠೆ, ಮುಜುಗರ ಆಗತ್ತೆ ಸೋತ್ರೆ. ಸೋತ್ರೆ ಮುಜುಗರದ ಜೊತೆಗೆ ಸಚಿವ ಪಟ್ಟಕ್ಕೂ ಕೂಡ ಕುತ್ತು ಬರೋದು ಗ್ಯಾರಂಟಿ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸುರ್ಜೇವಾಲಾ ಅವರು ಕೂಡ ಇದನ್ನೇ ಹೇಳಿದ್ರು ಕಾಂಗ್ರೆಸ್ನ ಸಚಿವರುಗಳಿಗೆ, ಶಾಸಕರುಗಳಿಗೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಗೆಲುವಿಗೆ ಸಚಿವರುಗಳು ಸಜ್ಜಾಗ್ಬಿಟ್ಟಿದ್ದಾರೆ, ಪಣ ತೊಟ್ಟಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಗೆಲ್ಲಿಸ್ಕೊಂಡು ಬರ್ಲೇಬೇಕು ಅಂತ ಒಂದಷ್ಟು ಸಭೆಗಳನ್ನ, ಒಂದಷ್ಟು ರೋಡ್ ಶೋಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೈಕಮಾಂಡ್ನ ನಾಯಕರುಗಳು ಕೂಡ ಕಾಂಗ್ರೆಸ್ನ ಸಚಿವರುಗಳಿಗೆ, ಶಾಸಕರುಗಳಿಗೆ ಯಾವ್ಯಾವ ಅಧಿಕಾರದಲ್ಲಿ ಇದ್ದಾರೋ ಅವ್ರೆಲ್ರಿಗೂ ಇದನ್ನೇ ಹೇಳಿರೋದು. ಒಂದು, ನೀವು ಗೆಲ್ಲಿಸ್ಕೊಂಡ್ ಬನ್ನಿ, ಇಲ್ಲ ನೀವು ಶಾಸಕರಾಗೋ ಸಚಿವರಾಗೋ ಆ ಅಧಿಕಾರ ಈ ಅಧಿಕಾರ ಅಂತ ಏನಾದ್ರು ಕನಸುಗಳನ್ನ ಕಂಡಿದ್ರೆ ಅದನ್ನ ಬಿಟ್ಬಿಡಿ. ಎಷ್ಟು ಪ್ರಯತ್ನ ಸಾಧ್ಯವೋ ಅಷ್ಟು ಪ್ರಯತ್ನವನ್ನ ಮಾಡಬೇಕು ಅಂತ ಡಿ ಕೆ she ಕೂಡ ಈಗ ಅದೇ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ.